ನೋಡಿ, ಈ ಚರ್ಮ ಅನ್ನುವಂಥದ್ದು ಹೇಗಪ್ಪ ಅಂತ ಅಂದರೆ ನಮ್ಮ ಹೊದಿಕೆ ಇದ್ದ ಹಾಗೆ, ಅಂದರೆ ನಮ್ಮ ಸೌಂದರ್ಯದ ಒಂದು ಪ್ರತೀಕ. ಈ ಚರ್ಮಕ್ಕೆ ಏನಾದರೂ ಒಂದು ಚಿಕ್ಕ ಮೊಡವೆ ಆದ್ರೇ ನಮಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ.
ಹೌದು.
ಅಂಥದ್ರಲ್ಲಿ ಈಗ ನಾವು ಚಿತ್ರದಲ್ಲಿ ತೋರಿಸ್ತಾ ಇದ್ದೀವಲ್ಲ, ಈ ಥರದಂತಹ ಒಂದು ಭಯಾನಕವಾದಂತಹ ಕೆಟ್ಟ ಚರ್ಮದ ಕಾಯಿಲೆ psoriasis ಏನಾದರೂ ಒಬ್ಬ ಮನುಷ್ಯನಿಗೆ ಬಂದರೆ ಅದನ್ನು ತಡೆದು ಇಟ್ಕೊಳ್ತಕ್ಕಂಥ ಶಕ್ತಿ ಇರೋದಿಲ್ಲ. ಯಾಕೆ ಅಂತ ಅಂದರೆ ಇದು ಹೊರಗಡೆ ಕಾಣುವಂಥ ಕಾಯಿಲೆ. ಈ ಕಾಯಿಲೆ ಕಂಡಾಗ ಏನಾಗ್ಬಿಡ್ತಾನೆ ಅಂದರೆ ಮನುಷ್ಯ ಖಿನ್ನತೆಗೊಳಗಾಗ್ಬಿಡ್ತಾನೆ ಅಥವಾ ಹತಾಶೆಗೊಳಗಾಗ್ತಾನೆ. ಈ ಕಾಯಿಲೆನ ಇಟ್ಕೊಂಡು ಸಮಾಜದಲ್ಲಿ ಓಡಾಡಬೇಕಾದ್ರೆ ಹಲವಾರು ಅವಮಾನಗಳನ್ನು, ಅಸಹ್ಯಗಳನ್ನು, ನಿಂದನೆಗಳನ್ನು ಅನುಭವಿಸೋದನ್ನ ನಾನು ಕೇಳಿದ್ದೀನಿ. ದಿವಸ ನಾನು ಕೇಳ್ತಾನೆ ಇರ್ತೀನಿ ನಮ್ಮ ಪೇಷಂಟ್ಸ್ ಹತ್ರ. ಈ ಚರ್ಮದ ಕಾಯಿಲೆ ಹೇಗಪ್ಪ ಅಂತ ಅಂದರೆ, ಅದು ಎಸ್ಪೆಷಲಿ psoriasis ಹೇಗಪ್ಪ ಅಂದರೆ ಅತಿ ಕೆಟ್ಟ ಮತ್ತು ಭಯಾನಕವಾದಂಥ ಒಂದು ಚರ್ಮದ ಕಾಯಿಲೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂದರೆ ಈ ಕಾಯಿಲೆ ಕಾಣುವಂತಹ ರೀತಿನೇ ಆಗಿರುತ್ತೆ ಒಂದು. ಎರಡನೇದಾಗಿ ಈ ಕಾಯಿಲೆ ಬಂದಾಗ ಬಹಳಷ್ಟು ಜನಕ್ಕೆ ಇದರ ಬಗ್ಗೆ ಸೀರಿಯಸ್ನೆಸ್ ಇರೋದಿಲ್ಲ. ಇದೊಂದು ದೀರ್ಘಕಾಲದವರೆಗೂ ಕಾಡ್ತಕ್ಕಂತಹ ಚರ್ಮದ ಕಾಯಿಲೆ. ಯಾವುದೇ ಥರದಂತಹ ಒಂದು ಚಿಕಿತ್ಸೆಗಳಿಗೆ ಆಗಲಿ ಅಥವಾ ಒಂದು ಔಷಧಿಗಳಿಗೆ ಆಗಲಿ ಇದು ಸುಲಭವಾಗಿ ಹೋಗ್ತಕ್ಕಂಥ ಕಾಯಿಲೆ ಅಲ್ಲ. ಇದು ಶಾಶ್ವತವಾಗಿ ಜೀವನ ಪರ್ಯಂತಹ ಕಾಡ್ತಕ್ಕಂತಹ ಒಂದು ಚರ್ಮದ ಕಾಯಿಲೆ. ಏನಾದರೂ ಯಾರಾದರೂ ಈ ಕಾಯಿಲೆಯನ್ನ ನೆಗ್ಲೆಕ್ಟ್ ಮಾಡಿದ್ರೆ ಇದು ಹೇಗಪ್ಪ ಅಂತ ಅಂದ್ರೆ ಇದೊಂದು ಆಟೋ ಇಮ್ಯೂನ್ ಡಿಸೀಸ್ ಅಂತ ಕರೀತೇವೆ. ಅಂದ್ರೆ ಆಟೋ ಇಮ್ಯೂನ್ ಅಂತ ಅಂದ್ರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅಂತ ಇರ್ತದೆ. ಈ ರೋಗ ನಿರೋಧಕ ಶಕ್ತಿ ಏನಪ್ಪಾ ಅಂತಂದ್ರೆ ಯಾವುದಾದ್ರೂ ಒಂದು ಕಾಯಿಲೆ ಬಂದಾಗ ಅದ್ರ ವಿರುದ್ಧ ಹೋರಾಡುವಂಥದ್ದು. ಆದ್ರೆ ಈ ಚರ್ಮದ ಕಾಯಿಲೆಯಲ್ಲಿ ಅಂದ್ರೆ psoriasis ಅಲ್ಲಿ ಏನಾಗುತ್ತೆ, ಈ ಇಮ್ಯೂನ್ ಸಿಸ್ಟಮ್ಮೇ ಆ ವ್ಯಕ್ತಿಯ ದೇಹದಲ್ಲಿರ್ತಕ್ಕಂಥ ಆರೋಗ್ಯವಂತ ಜೀವಕೋಶಗಳ ಮೇಲೆ ಆಕ್ರಮಣ ಮಾಡುತ್ತೆ. ಅದಕ್ಕೆ ಇದನ್ನ ಆಟೋ ಇಮ್ಯೂನ್ ಅಥವಾ ರಿವರ್ಸ್ ಇಮ್ಯೂನ್ ಅಂತ ಕರೀತೇವೆ. ಯಾವಾಗ ಈ ತರ ಆಗುತ್ತೆ, ಜೀವಕೋಶಗಳು ಅಂದ್ರೆ ಚರ್ಮಕ್ಕೆ ಸಂಬಂಧಪಟ್ಟಂತ ಜೀವಕೋಶಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ಪತ್ತಿಯಾಗಿ ಅದು ಚರ್ಮದ ಮೇಲ್ಪದರಕ್ಕೆ ಬಂದಾಗ ಈ ತರ ನಮಗೆ ಪ್ಯಾಚ್ ತೋರಿಸ್ತಾ ಇದೀವಲ್ಲ, ಆ ತರ ಕಾಣಕ್ಕೆ ಶುರು ಮಾಡುತ್ತೆ. ಇದು ಬಂದಾಗ ಬಹಳಷ್ಟು ಜನ ಏನ್ ಮಾಡ್ತಾರೆ ಅಂತ ಅಂದ್ರೆ ಏನೋ ಒಂದು ಅಲರ್ಜಿ ಆಗಿದೆ ಅಂದ್ಬಿಟ್ಟು ಈ ಕ್ರೀಮ್ಗಳನ್ನ ಮತ್ತು ಆಯಿಂಟ್ಮೆಂಟ್ಗಳನ್ನ ಹಚ್ಕೊಂಡು ತಾತ್ಕಾಲಿಕವಾಗಿ ಇದನ್ನ ಕಮ್ಮಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ ಹೊರತು ಇದನ್ನು ಶಾಶ್ವತವಾಗಿ ಗುಣಪಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡೋದಿಲ್ಲ.
ರಿಲೀಫ್ ತಗೋತಾರೆ.
ಯಾವಾಗ ಇವರು ಕ್ರೀಮ್ಗಳನ್ನ ಆಯಿಂಟ್ಮೆಂಟ್ಗಳನ್ನ ಹಚ್ಚಲಿಕ್ಕೆ ಶುರು ಮಾಡ್ತಾರೆ, ಇದು ಕಮ್ಮಿ ಆಗುತ್ತೆ, ಮತ್ತೆ ಬರುತ್ತೆ. ಆದರೆ ಕಾಲಾನಂತರ ಏನಾಗ್ಬಿಡುತ್ತೆ, ಇದು ಮೈ ತುಂಬ ಎಲ್ಲೂ ಜಾಗವೇ ಇಲ್ದ ಹಾಗೆ ಹರಡೋದಲ್ಲದೆ ಉಗುರು ಮತ್ತೆ ಮೂಳೆಗೂ ಹೋಗುತ್ತೆ ಇದು.
ಓಕೆ.
ಈ ಕಾಯಿಲೆಯನ್ನ ನಾನು ಒಂದು ಚಿಕ್ಕ ಒಂದು 3 ತಿಂಗಳ ಮಗುವಿನಿಂದ ಹಿಡಿದು 70-80 ವರ್ಷದ ಮುದುಕರವರೆಗೂ ನೋಡಿದ್ದೀನಿ ನಾನು.
ಹ್ಮ್
ಇದು ಇಂಥವರಿಗೆ ಬರಬೇಕು ಅಂತ ಇಲ್ಲ, ಹೆಣ್ಮಕ್ಳಿಗೆ ಬರಬೇಕು ಗಂಡು ಮಕ್ಳಿಗೆ ಬರಬೇಕು ಹಂಗೇನಿಲ್ಲ, ಯಾವಾಗ ಯಾರಿಗೆ ಬೇಕಾದರೂ ಬರ್ಬೋದು. ಆದರೆ ಹೆಚ್ಚಿನದಾಗಿ ಜಾಸ್ತಿ ಯಾರಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂದರೆ ಮಧ್ಯವಯಸ್ಕರಲ್ಲಿ, ಯುವಕರಲ್ಲಿ ಅಥವಾ ಯುವತಿಯರಲ್ಲಿ.
ಹ್ಮ್ ಹ್ಮ್ ಹ್ಮ್
ಈ ಕಾಯಿಲೆ ಬಂದಾಗ ಏನಾಗ್ಬಿಡುತ್ತೆ ಅಂತ ಅಂದರೆ, ಎಸ್ಪೆಷಲಿ ಯೌವನಾವಸ್ಥೆಯಲ್ಲಿ ಬಂದಾಗ ನಾನು ಎಷ್ಟೋ ಜನರಲ್ಲಿ ನೋಡಿದ್ದೀನಿ, ಅವಾಗಿನ್ನೂ ಎಜುಕೇಷನ್ ಮುಗಿಸಿರ್ತಾರೆ ಅಥವಾ ಮದುವೆ ಮಾಡ್ಕೊಳ್ಳಿಕ್ಕೆ ರೆಡಿ ಆಗ್ತಿರ್ತಾರೆ.
ಈ ಕಾಯಿಲೆ ಬಂದಾಗ ಏನಾಗ್ಬಿಡುತ್ತೆ ಅಂದರೆ, ಒಳ್ಳೆ ಎಜುಕೇಷನ್ ಇದ್ದರೂ ಕೂಡ ಕೆಲಸಕ್ಕೆ ಹೋಗೋದಿಲ್ಲ, ಕೆಲಸದ ಜಾಗದಿಂದ ಇವರನ್ನ ವಜಾ ಮಾಡಿರುವಂಥ ಉದಾಹರಣೆಗಳು ಕೇಳ್ತೀನಿ ನಾನು ಎವ್ರಿ ಡೇ.
ಹ್ಮ್ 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 ಹ್ಮ್
ಡೈವರ್ಸ್ಗಳಾಗಿದ್ದಾವೆ,
ಓಕೆ.
ಮನೆ ಬಿಟ್ಟು ಹೋಗಿರುವಂಥ ಉದಾಹರಣೆಗಳಿದ್ದಾವೆ, ಆತ್ಮಹತ್ಯಾ ಮನೋಭಾವನೆ ಇರುತ್ತೆ ಈ ಕಾಯಿಲೆ ಬಂದಂಥ ವ್ಯಕ್ತಿಗಳಲ್ಲಿ. ಖಿನ್ನತೆಗೊಳಗಾಗಿ ಸಮಾಜದಿಂದ ದೂರ ಉಳಿಯುವಂಥದ್ದು, ಒಂದು ಫಂಕ್ಷನ್ಗೆ ಹೋಗದೆ ಇರುವಂಥದ್ದು, ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋದಿಲ್ಲ, ಯಾರ ಹತ್ರ ಆದ್ರೂ ಮಾತಾಡ್ಬೇಕಾದ್ರೆ ಒಂದು thanks ಕೊಟ್ಟು ಮಾತಾಡೋದಿಲ್ಲ, ಅಷ್ಟು ಒಂದು ಹಿಂಜರಿಕೆ ಇರುತ್ತೆ.
ಹ್ಮ್ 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 ಇನ್ಸೆಕ್ಯೂರ್ ಕಾಡ್ತಾ ಇರುತ್ತೆ.
100%.
ಹ್ಮ್ ಹ್ಮ್ ಹ್ಮ್
ಅಂತಹ ಒಂದು ಕೆಟ್ಟ ಕಾಯಿಲೆ psoriasis. ಅದರಿಂದ ಇದನ್ನ ಒಂದು ಅಥವಾ ಎರಡು ಪ್ಯಾಚ್ ಇರಬೇಕಾದ್ರೇ ಎಚ್ಚೆತ್ಕೊಂಡು ಶಾಶ್ವತವಾದಂತಹ ಒಂದು ಚಿಕಿತ್ಸೆ ಬಗ್ಗೆ ಗಮನ ಹರಿಸೋದು ಬಹಳ ಮುಖ್ಯ ಆಗುತ್ತೆ.
ಹ್ಮ್ ಓಕೆ ವೀಕ್ಷಕರೇ, ನೀವು ಕೂಡ psoriasis ಕಾಯಿಲೆಯಿಂದ ಏನಾದರೂ ಬಳಲ್ತಾ ಇದ್ರೆ ಅಥವಾ ನಿಮ್ಮ ಕುಟುಂಬಸ್ಥರಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಈ ಒಂದು psoriasis ಕಾಯಿಲೆಯಿಂದ ಬಳಲ್ತಾ ಇದ್ರೆ ನೀವು ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನ ಕೂಡ ಪಡ್ಕೊಳ್ಬಹುದು. ಅದೇ ರೀತಿಯಾಗಿ ಡಾಕ್ಟರ್ನ ನೇರವಾಗಿ ಕೂಡ ಭೇಟಿ ಆಗ್ಬೋದು ಅಂತ ಹೇಳ್ತಾ ನಾನು ಸರ್, ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ psoriasis ಬರೋದಕ್ಕೆ ಕಾರಣಗಳೇನು? ಸಾಕಷ್ಟು ರೀಸನ್ ಇರ್ಬೋದು, ಮೇನ್ ರೀಸನ್ಸ್ ಏನು ಅಂತ ಹೇಳಿ.
ನೋಡಿ, psoriasis ಬರಲಿಕ್ಕೆ ಪ್ರಮುಖವಾದಂಥ ಕಾರಣ ಅಂದರೆ ಮಾಡ್ರನ್ನಲ್ಲಿ ಇದಕ್ಕೇನು ಕಾರಣನೇ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಆದರೆ ಆಯುರ್ವೇದದಲ್ಲಿ ಈ ಕಾಯಿಲೆ ಬರಲಿಕ್ಕೆ ಪ್ರಮುಖವಾದಂಥ ಕಾರಣನೇ ಆ ವ್ಯಕ್ತಿಯ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ.
ಹ್ಮ್ ಹ್ಮ್ ಹ್ಮ್
ಈ ಕಾಯಿಲೆ ವಂಶ ಪಾರಂಪರಿಕವಾಗಿ ಕೂಡ ಬರುತ್ತೆ. ಅಂದರೆ ತಂದೆ, ತಾಯಿ, ಅಜ್ಜಿ, ತಾತ ಯಾರಲ್ಲಾದರೂ ಇದ್ದರೆ ವಂಶ ಪಾರಂಪರಿಕವಾಗಿ ಕೂಡ ಹರಡುವುದನ್ನು ನಾನು ನೋಡಿದ್ದೇನೆ.
ಹ್ಮ್
ಎರಡನೇದಾಗಿ ಈ ಕಾಯಿಲೆ ಬರಲಿಕ್ಕೆ ನಮ್ಮ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ ಅಂತ ಹೇಳಿದೆ. ಯಾವ ರೀತಿ ಅಂತ ಅಂದರೆ, ಈಗ ಈ ಮಾಂಸ ಆಹಾರವನ್ನು ತಗೊಂಡು ಮೊಸರು ತಗೊಳ್ಳುವಂಥದ್ದು, ಅಥವಾ ಕೆಟ್ಟಿರ್ತಕ್ಕಂಥ ಪದಾರ್ಥಗಳನ್ನ ತಗೊಳ್ಳುವಂಥದ್ದು, ಅತಿಯಾದಂಥ ಹುಳಿ, ಅತಿಯಾದಂಥ ಖಾರ, ಅತಿಯಾದಂಥ ಉಪ್ಪಿನಂಶ ಇರ್ತಕ್ಕಂಥ ಪದಾರ್ಥಗಳನ್ನ ತಗೊಳ್ಳುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಊಟ ಮಾಡಿರ್ತಾನೆ, ಅದು ಜೀರ್ಣ ಆಗ್ಲಿಕ್ಕಿಂತ ಮುಂಚೆನೆ ಮತ್ತೆ ಊಟ ಮಾಡುವಂಥದ್ದು, ಪದೇ ಪದೇ ಉಣ್ಣುವಂಥದ್ದು, ರಾತ್ರಿ ಏಳುವಂಥದ್ದು, ಹಗಲು ಮಲಗುವಂಥದ್ದು, ಅಥವಾ ಪ್ರೋಸೆಸ್ಡ್ ಫುಡ್ ಜಾಸ್ತಿ ತಗೊಳ್ಳುವಂಥದ್ದು, ಜಂಕ್ ಫುಡ್ ತಗೊಳ್ಳುವಂಥದ್ದು, ಎಣ್ಣೆಯಲ್ಲಿ ಕರೆದಿರ್ತಕ್ಕಂಥ ಪದಾರ್ಥಗಳನ್ನು ಅಥವಾ ಮೊಸರು, ಈ ಥರದಂತಹ ಆಹಾರ ಪದ್ಧತಿ ಇರ್ತಕ್ಕಂಥ ವ್ಯಕ್ತಿಯಲ್ಲಿ ಏನಾಗುತ್ತೆ, ದೋಷಗಳ ಒಂದು ವೈಪರೀತ್ಯದಿಂದ psoriasis ಉಂಟಾಗುತ್ತೆ.
ಓಕೆ ಓಕೆ.
ಎರಡನೇದಾಗಿ ಇತ್ತೀಚಿನ ದಿನಗಳಲ್ಲಿ ಒತ್ತಡ ಜಾಸ್ತಿ ಆಗ್ತಾ ಇದೆ. ನೀವು ಯಾರನ್ನೇ ತಗೊಳ್ಳಿ, 100ಕ್ಕೆ 99 ಜನ ನೀವು ತೊಗೊಂಡ್ರೆ, psoriasis ಪೇಷಂಟ್ಗಳಲ್ಲಿ ತೊಗೊಂಡ್ರೆ ಒತ್ತಡವನ್ನು ಅನುಭವಿಸ್ತಾ ಇರ್ತಾರೆ.
ಹೌದು, ಬ್ಯುಸಿ ಲೈಫ್.
ಒಂದು ಫ್ಯಾಮಿಲಿಯಿಂದಾದರೂ ಇರ್ಬೋದು ಅಥವಾ ಪ್ರೊಫೆಷನಿಂದ ಇರ್ಬೋದು. ಇದು ಒಂದು ಕಾರಣ ಅಂತ ಹೇಳ್ಬೋದು. ಯಾರಲ್ಲಿ ರೋಗ ನಿರೋಧಕ ಶಕ್ತಿ ತುಂಬ ಕುಗ್ಗಿರ್ತದೆ, ಅಂಥವರಲ್ಲೂ ಕೂಡ ಆಗುವಂತಹ ಚಾನ್ಸಸ್ ಇರುತ್ತೆ.
ಹ್ಮ್
ಯಾರು ಈ ಆಸ್ತಮಾ ಅಥವಾ ಡ್ರೈ ಸ್ಕಿನ್ನಿಂದ ಸಫರ್ ಆಗ್ತಿರ್ತಾರೆ ಅವರಿಗೆ ಫ್ಯೂಚರಲ್ಲಿ psoriasis ಬರುವಂತಹ ಕಾರಣ ಏನು ಚಾನ್ಸಸ್ ಇರುತ್ತೆ. ಈ psoriasis ಬಂದ ಮೇಲೆ ಯಾವ ಮನುಷ್ಯ ಏನು ಮಾಡ್ಬಿಡ್ತಾನೆ ಅಂದರೆ ತುಂಬ ಅತಿಯಾಗಿ ಕಾನ್ಷಿಯಸ್ ಆಗಿಬಿಡ್ತಾನೆ. ಯಾರು ನನ್ನನ್ನು ನೋಡ್ತಾರೆ, ಯಾರು ಏನು ಅನ್ಕೊಂತಾರೆ ನನ್ನ, ಈ ಒತ್ತಡದಲ್ಲಿ ಏನು ಮಾಡ್ಬಿಡ್ತಾರೆ ಅಂದರೆ ಬಹಳಷ್ಟು ಜನ ಕೆಟ್ಟ ಹವ್ಯಾಸಗಳಿಗೆ ಗುರಿಯಾಗೋದನ್ನು ನೋಡಿದ್ದೀನಿ.
ಕೆಟ್ಟ ಚಟಗಳಿಗೆ ಗುರಿ ಆಗ್ತಾರೆ.
ತುಂಬ ಆಲ್ಕೋಹಾಲ್ ತಗೊಳ್ಳುವಂಥದ್ದು, ಏನೋ ಸ್ಮೋಕಿಂಗ್ ಮಾಡುವಂಥದ್ದು, ಡ್ರಗ್ ಅಡಿಕ್ಷನ್ ಆಗಿರುವಂಥವ್ರನ್ನ ನೋಡಿದ್ದೇನೆ.
ಆಲ್ಕೋಹಾಲ್.
ಸೊ ಈ ಥರದಂತಹ ಕೆಟ್ಟ ಹವ್ಯಾಸಗಳಿಂದ ಏನಾಗ್ಬಿಡುತ್ತೆ, ಇರ್ತಕ್ಕಂಥ ಲಕ್ಷಣಗಳು ಇನ್ನೂ ಉಲ್ಬಣಗೊಳ್ತಾ ಹೋಗುತ್ತೆ. ಇವನ್ನ ನಾವು ಟ್ರಿಗರಿಂಗ್ ಕಾಸ್ ಅಂತ ಕರೀತೇವೆ.
ಹ್ಮ್
ಸೊ ಒಬ್ಬ ವ್ಯಕ್ತಿ ಈ ಕಾಯಿಲೆಯಿಂದ ಹೊರಗಡೆ ಬರಬೇಕು, ಈ ಕಾಯಿಲೆ ಬರಬಾರ್ದು ಅಂದರೆ ಆ ಮನುಷ್ಯ ತನ್ನ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯನ್ನು ತುಂಬ ಚೆನ್ನಾಗಿಟ್ಕೊಳ್ಳೋದು ಮುಖ್ಯ ಆಗುತ್ತೆ.
ಹ್ಮ್ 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 ಅಂದ್ರೆ ಸರ್, ಆ ಆಲ್ಕೋಹಾಲ್ ಕಂಟೆಂಟ್ ಇಂದನೂ ಕೂಡ ಈ ಒಂದು psoriasis ಬರುತ್ತೆ ಅನ್ನೋದು ನಾನು ಕೇಳ್ಪಟ್ಟಿದ್ದೀನಿ. ಯಾರೋ ನನ್ನ ಸ್ನೇಹಿತರು ಹೇಳಿದ್ರು.
ಸಿ, ಇಲ್ಲೇನಾಗುತ್ತೆ ಅಂದರೆ ಆಲ್ಕೋಹಾಲ್ ಕಂಟೆಂಟಿನ ಅದಕ್ಕಿಂತ ಆಲ್ಕೋಹಾಲ್ ತೊಗೊಂಡಾಗ ಏನಾಗ ಇದು ಈ ಕಾಯಿಲೆಯಲ್ಲಿ psoriasis
ಅಂದ್ರೆ ಕಾಯಿಲೆ ಇದ್ದಂತಹ ಸಂದರ್ಭದಲ್ಲಿ ಆಲ್ಕೋಹಾಲ್ ಸೇವನೆ ಮಾಡೋದು ಇನ್ನ ಜಾಸ್ತಿ ಆಗುತ್ತೆ.
ಸೇವನೆ ಮಾಡಿದಾಗ ಏನಾಗುತ್ತೆ, ಉಲ್ಬಣಗೊಳ್ತಾ ಆಗುತ್ತೆ. ಎರಡನೇದಾಗಿ ನೋಡಿ, ಈಗ ಈ ಕಾಯಿಲೆಯಲ್ಲಿ ಇನ್ಫ್ಲಮೇಷನ್ ಜಾಸ್ತಿ ಇರುತ್ತೆ.
ಹ್ಮ್
ಆಲ್ರೆಡಿ ಇಮ್ಯೂನ್ ತುಂಬ ಒಂದು ರಿವರ್ಸಲ್ ಕೆಲಸ ಮಾಡ್ತಾ ಇರುತ್ತೆ, ಇಮ್ಯೂನ್ ತುಂಬ ಒಂದು ರೋಗ ನಿರೋಧಕ ತುಂಬ ಕುಗ್ಗಿರುತ್ತೆ. ಈ ಆಲ್ಕೋಹಾಲ್ ಅಂತಹ ಕೆಟ್ಟ ಚಟಗಳಿಂದ ಇದಿನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ, ಲಿವರ್ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಈ ಆಲ್ಕೋಹಾಲ್ ಮತ್ತು ಸ್ಮೋಕಿಂಗ್ ಏನು ಮಾಡುತ್ತೆ, ಬಾಡಿಲಿರ್ತಕ್ಕಂಥ ಇನ್ಫ್ಲಮೇಷನ್ನ ಜಾಸ್ತಿ ಮಾಡಿದಾಗ psoriasis ನ ಲಕ್ಷಣಗಳು ಕೂಡ ಜಾಸ್ತಿ ಆಗುತ್ತೆ. ಅದರಿಂದ ಮೊದಲು psoriasis ಇಂದ ಹೊರಗಡೆ ಬರಬೇಕು ಅಂದರೆ ಅದಕ್ಕೆ ಕಾರಣಗಳನ್ನು ಏನು ಅಂತ ತಿಳ್ಕೊಂಡು ಅದನ್ನು ನಿಲ್ಲಿಸೋದು ಮೊದಲನೇ ಚಿಕಿತ್ಸೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಯಾವ ವ್ಯಕ್ತಿ ಈ ಕಾಯಿಲೆ ಇರತಕ್ಕಂಥ ವ್ಯಕ್ತಿ ದಯವಿಟ್ಟು ನೀವು ಆಲ್ಕೋಹಾಲ್ ಕನ್ಸಂಪ್ಷನ್ ಆಗಲಿ ಅಥವಾ ಸ್ಮೋಕಿಂಗ್ ಆಗಲಿ, ಅತಿಯಾದಂಥ ಒತ್ತಡವನ್ನು ತಗೊಳ್ಳುವಂಥದ್ದು, ರಾತ್ರಿ ಇಡೀ ಏಳುವಂಥದ್ದು, ಇದರ ಬಗ್ಗೆನೇ ಚಿಂತೆ ಮಾಡುವಂಥದ್ದು, ಭಯ ಪಡುವಂಥದ್ದು, ದಯವಿಟ್ಟು ಇದರ ಅವಶ್ಯಕತೆ ಇಲ್ಲ. ಸೊ ಇದನ್ನು ಕರೆಕ್ಟಾಗಿ ನೀವು ಅವಾಯ್ಡ್ ಮಾಡಿದಲ್ಲಿ psoriasis ಇಂದ ನಿಮ್ಮನ್ನು ಸಂಪೂರ್ಣವಾಗಿ ನಾವು ಹೊರಗಡೆ ಕರ್ಕೊಂಬರ್ಬೋದು.
ಓಕೆ, psoriasis ಅನ್ನೋದು ಇದೊಂದು ಮಾರಣಾಂತಿಕ ಕಾಯಿಲೆನಾ ಡಾಕ್ಟರ್ ಅಂತ?
ಇದನ್ನ ಮೊದಲ ಹಂತದಲ್ಲಿ ಎಚ್ಚರಿಕೆ ತಗೊಂಡು ವಾಸಿ ಮಾಡ್ಕೊಂಡಿಲ್ಲ ಅಂದ್ರೆ ಕೊನೆ ಹಂತದಲ್ಲಿ ಇದು ಮಾರಣಾಂತಿಕ ಆಗುವಂತಹ ಸಾಧ್ಯತೆಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ ಹೇಳ್ತೀನಿ, ಇದು ಚರ್ಮದಲ್ಲಿ ಮಾತ್ರನೇ ಇರೋದಿಲ್ಲ, ಬೇರೆ ಅಂಗಾಂಗಗಳಿಗೂ ಕೂಡ ಡೀಪಾಗಿ ಅದು ಹೋಗಕ್ಕೆ ಶುರು ಆಗುತ್ತೆ.
ಹ್ಮ್ ಓಕೆ.
ಉಗುರಿಗೂ ಹೋಗುತ್ತೆ, ಮೂಳೆಗೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಉಗುರ್ಗೋದಾಗ ಉಗುರು ತನ್ನ ಬಣ್ಣವನ್ನೆಲ್ಲ ಕಳ್ಕೊಂಡ್ಬಿಟ್ಟು ಉಗುರು ಸುತ್ತ ಥರ ಕಾಣ್ಬಿಡುತ್ತೆ.
ಹ್ಮ್ ಹ್ಮ್
ಮೂಳೆಗೆ ಹೋದಾಗ ಮೂಳೆಗಳಿಗೆ ಎಲ್ಲರೂ ಅಂದರೆ ಜಾಯಿಂಟ್ಸ್ ಎಲ್ಲವೂ ಕೂಡ ಸ್ವೆಲ್ಲಿಂಗ್ ದಪ್ಪ ಆಗ್ತಾ, ಬೆಳಿಗ್ಗೆ ಎದ್ದು ಓಡಾಡ್ಲಿಕ್ಕೂ ಆಗೋದಿಲ್ಲ.
ಹ್ಮ್
ಈ ಚಿಕ್ಕ ಚಿಕ್ಕ ಜಾಯಿಂಟ್ಗಳು ಕೂಡ ಪೇಯ್ನ್ ಬರಕ್ಕೆ ಶುರು ಆಗುತ್ತೆ psoriasis. ಇದನ್ನು psoriatic arthritis ಅಂತ ಕರಿತೇವೆ.
ಹ್ಮ್ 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 ಹ್ಮ್
psoriasis ಇಂದ ಕೆಲವೊಂದು ಉಪದ್ರವಗಳು, ಕಾಂಪ್ಲಿಕೇಶನ್ ಶುರು ಆಗುತ್ತೆ. ಅದು ಯಾವುದಪ್ಪ ಅಂದರೆ ಡಯಾಬಿಟಿಸ್ ಆಗ್ಬೋದು, ಹಾರ್ಟ್ ಡಿಸೀಸಸ್ ಬರುವಂಥ ಚಾನ್ಸಸ್ ಇದೆ, ಸ್ಟ್ರೋಕ್ ಆಗುವಂಥ ಚಾನ್ಸಸ್ ಇದೆ.
ಹ್ಮ್ ಹ್ಮ್
ನಾನು ಒಂದು ಪ್ಯಾಚ್ ಇರ್ತಕ್ಕಂಥ psoriasis ಇಂದ ಹಿಡಿದು ಆಂಬ್ಯುಲೆನ್ಸಿಂದ ಬಂದಿರತಕ್ಕಂತಹ psoriasis ಪೇಷಂಟ್ನು ನೋಡಿದ್ದೇನೆ.
ಓಕೆ.
ಸೊ ಅದರಿಂದ ಈ psoriasis ಮುಂದೆ ಇದು ಜಾಸ್ತಿ ಆಗುತ್ತೆ ಆಗಲ್ಲ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಎಚ್ಚರಿಕೆ ತಗೊಂಡು ಇದನ್ನು ಮೊದಲ ಹಂತದಲ್ಲಿ ವಾಸಿ ಮಾಡಿಕೊಳ್ಳೋದು ಮುಖ್ಯ. ಯಾಕಂದರೆ ನಾನು ಈ ಉದಾಹರಣೆಗಳನ್ನು ದಿನನಿತ್ಯ ನೋಡ್ತಾ ಇದ್ದೀನಿ. ಇದನ್ನು ಮಾರಣಾಂತಿಕವಾಗಿ ಮರಣಶೈಲಿಗೆ ಹೋಗಿರ್ತಕ್ಕಂಥ ಉದಾಹರಣೆಗಳು ಕೂಡ ನೋಡಿರೋದ್ರಿಂದ ಇದನ್ನು ನೆಗ್ಲೆಕ್ಟ್ ಮಾಡಬಾರ್ದು ಅನ್ನೋದು ನನ್ನ ಸಲಹೆ.
ಓಕೆ, psoriasis ಯಾವ ರೀತಿಯಾಗಿ ಕಾಣಿಸ್ಕೊಳ್ಳುತ್ತೆ ಮತ್ತೆ psoriasis ಇವಾಗ ನನಗೆ ಬಂದಿದೆ ಇದೊಂದು ಕಾಯಿಲೆ psoriasis, ಇದು ನಾನು ಕಂಡು ಹಿಡ್ಕೊಳ್ಳೋದು ಹೇಗೆ? ಏನೋ ಒಂದು ಸಣ್ಣ ಪುಟ್ಟ ಅಲರ್ಜಿ ಆಗಿರಬಹುದು, ಸರಿ ಹೋಗಬಹುದು ಅಂತ ಹೇಳಿ ನಿರ್ಲಕ್ಷ್ಯ ಮಾಡಿರುವಂತಹ ಎಷ್ಟೋ ಉದಾಹರಣೆಗಳು ಕೂಡ ಉಂಟು. ಇದೇ psoriasis ಅಂತ ಕಂಡು ಹಿಡ್ಕೊಳ್ಳೋ ಹೇಗೆ ಅಂತ
ನೋಡಿ, psoriasis ಥರನೇ ಕಾಣುವಂತಹ ಹಲವಾರು ಚರ್ಮದ ಕಾಯಿಲೆಗಳಿದೆ.
ಹ್ಮ್ ಹ್ಮ್
ಅದು ಫಂಗಲ್ ಇನ್ಫೆಕ್ಷನ್ ಇರ್ಬೋದು, ಡರ್ಮಟೈಟಿಸ್ ಇರ್ಬೋದು, ಎಕ್ಸಿಮಾ ಇರ್ಬೋದು, ಲೈಚನ್ ಪ್ಲಾನಸ್ ಇರ್ಬೋದು.
ಹ್ಮ್
ಈ ಥರ ಹಲವಾರು ಚರ್ಮದ ಕಾಯಿಲೆಗಳಿರೋದ್ರಿಂದ ಇದನ್ನು ಸಾಮಾನ್ಯ ಮನುಷ್ಯ ಇದನ್ನು ಗುರುತಿಟ್ಕೊಳ್ಳೋದು ಅಥವಾ ಕಂಡಿಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು.
ಹ್ಮ್
ಕೆಲವೊಂದು ಸಾರಿ ಈವನ್ ವೈದ್ಯರಿಗೂ ಕೂಡ ಇದನ್ನು ಗುರುತಿಡಿಯೋದು ತುಂಬ ಕಷ್ಟ ಆಗ್ತದೆ.
ಹ್ಮ್
ನಾನೇನು ಹೇಳ್ತೀನಿ ಅಂದರೆ, ಈ ಕಾಯಿಲೆ ಹೇಗೆ ಕಾಣ್ತದೆ ಅಂದರೆ, ಈಗ ನಾವು ಚಿತ್ರದಲ್ಲಿ ನೋಡ್ತಾ ಇದ್ದೀವಿ, ತೋರಿಸ್ತಾ ಇದ್ದೀವಿ, ಇದು ಕೆಂಪು ಕೆಂಪಾಗಿರ್ತಕ್ಕಂಥ ದಪ್ಪ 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 ಪ್ಯಾಚಸ್ಸು ಎಲ್ಲಿ ಬೇಕಾದರೂ ಶುರುವಾಗ್ಬೋದು. ತಲೆಯಲ್ಲೋ, ಕಾಲಲ್ಲೋ, ತೊಡೆ ಸಂದಿಯಲ್ಲೋ ಎಲ್ಲೋ ಒಂದು ಕಡೆ ಶುರುವಾಗ್ತದೆ. ಇದು ಬಂದಾಗ ಒಂದು ಅತಿ ಕೆಟ್ಟ ಮತ್ತು ಭಯಾನಕವಾದಂಥ ಒಂದು ತುರಿಕೆ ಇರುತ್ತೆ. ಅದು ಹೇಗಿರುತ್ತೆ ಅಂತ ಅಂದರೆ ಸಾಮಾನ್ಯ ಮನುಷ್ಯ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಷ್ಟು ನವೆ, ಅಷ್ಟು ಕೆರೆತ, ಅಷ್ಟು ಕಡಿತ. ಅಂದರೆ ಇದು ಬಂದಾಗ ಈ ಬಾಚಣಿಗೆಗಳನ್ನೆಲ್ಲ ಯೂಸ್ ಮಾಡಿ ಕೆರ್ಕೊಳ್ಳುವಂಥದ್ದು, ಚಾಕೋಲ್ ಕೆರ್ಕೊಳ್ಳುವಂಥದ್ದು, ಬಿಸಿ ನೀರು ಹಾಕ್ಕೊಳ್ಳುವಂಥದ್ದು, ಮತ್ತು ಕಲ್ಲಲ್ಲೆಲ್ಲ ಉಜ್ಜಿಕೊಳ್ಳುವಂಥದ್ದನ್ನು ನಾನು ನೋಡಿದ್ದೇನೆ.
ಹ್ಮ್
ಅಂದರೆ ಅಷ್ಟು ಭಯಾನಕವಾದಂತಹ ಒಂದು ತುರಿಕೆ ಇರತಕ್ಕಂತಹ ಯಾವುದಾದ್ರೂ ಒಂದು ಕಾಯಿಲೆ ಇದೆ ಅಂದರೆ ಅದು psoriasis ಅಂತಲೇ ಹೇಳ್ಬೋದು. ಈ ಕೆರೆತ ಬಂದಾಗ ಏನಾಗುತ್ತೆ, ಕೆರೆದು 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 ಅವ್ರಿಗೆ ಸಮಾಧಾನ ಆಗೋದಿಲ್ಲ, ರಕ್ತ ಬರ್ತಾ ಇರುತ್ತೆ, ಸಿಪ್ಪೆ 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 ಥರ ಸುಲಿತಾ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
psoriasis ಅಂದರೆ ಸಿಪ್ಪೆ ಸುಲಿಯುವಂಥ ಒಂದು ಕಾಯಿಲೆ ಅಂತಲೇ ಫೇಮಸ್.
ಓಕೆ.
ಯಾವ ರೀತಿ ಒಂದು ಹಾವು ಚರ್ಮ ಸಿಪ್ಪೆ ಚರ್ಮ ಹೇಳುತ್ತೆ, ಆ ಥರ ಸಿಪ್ಪೆ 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 ಥರ ಹೇಳುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಮನೆಯಲ್ಲೆಲ್ಲ ಕೆಳಗಡೆ ಸಿಪ್ಪೆ ಸಿಪ್ಪೆ ಥರ ಏನು ಬಿದ್ದಿರುತ್ತೆ, ದಿಂಬ ಹತ್ರ ಎಲ್ಲ ಬಿದ್ದಿರುತ್ತೆ, ಹಾಸಿಗೆ ಹತ್ರ ಬಿದ್ದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಕಸ ಗುಡಿಸೋ ಹೆಣ್ಮಕ್ಳಿಗೆಲ್ಲ ಸರ್ ನಾವು ಇಷ್ಟಿಷ್ಟಿಷ್ಟು ಗುಡಿಸ್ಬೇಕು ಇವರಿಗೆ, ನಮ್ಗೆ ಇಷ್ಟಿಷ್ಟು ಸಿಗುತ್ತೆ ಡೈಲಿ, ಇದನ್ನೆಲ್ಲ ಹೊರಗಡೆ ಹಾಕಬೇಕು ಅಂತಾರೆ.
ಅಸಹ್ಯ ಅನ್ನೋ ಆಗುತ್ತೆ. ಹಾ. ಹ್ಮ್
ಈ ಥರ ಒಂದು ಲಕ್ಷಣ psoriasis ಇರುತ್ತೆ, psoriasis ಅಲ್ಲಿರುತ್ತೆ.
ಹ್ಮ್
ಮತ್ತು ಈ ಮೀನಿನ ಚರ್ಮ ಯಾವ ಥರ ಇರುತ್ತೋ ಆ ಥರ ಎದ್ದೇಳ್ತಾ ಇರುತ್ತೆ.
ಹ್ಮ್
ಮತ್ತು ಕೆಲವೊಂದು ಬಾರಿ ರಕ್ತ ಸೋರುವಂಥದ್ದು ನೋಡ್ಬೋದು. ಈ ಸಿಪ್ಪೆನ ಕಿತ್ತಾಗ ರಕ್ತದ ಕಣಗಳು ಕಾಣ್ತದೆ, ಅಲ್ಲಿ ರಕ್ತದ ಹನಿಗಳು ಕಾಣುತ್ತೆ ಮತ್ತು ಉರಿ ಇರ್ತದೆ. ಕೆಲವೊಂದು ಬಾರಿ ನೀರು ಥರ ಸೋರ್ತಾ ಇರುತ್ತೆ, ಮತ್ತೆ ಪಸ್ ಥರ ಬರ್ತಾ ಇರುತ್ತೆ.
ಇಷ್ಟೂ ಲಕ್ಷಣಗಳನ್ನು ಎಲ್ಲಾದರೂ ನೋಡ್ದಲ್ಲಿ ಅಥವಾ ಇದರಲ್ಲಿ ಯಾವ್ದಾದ್ರು ಒಂದು ಲಕ್ಷಣ ನೋಡಿದರೂ ಕೂಡ ಎಚ್ಚೆತ್ಕೊಂಡು ಬಂದು ವೈದ್ಯರನ್ನು ಸಂಪರ್ಕಿಸಿ ಇದನ್ನು ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ.
ಓಕೆ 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 ಡಾಕ್ಟರ್, ಈಗೊಂದು ವಿರಾಮ ತೆಗೆದುಕೊಳ್ಳೋ ಸಮಯ. ಎಷ್ಟೊತ್ತವರೆಗೂ ನೀವು psoriasis ಅಂತಂದ್ರೆ ಏನು, psoriasis ಗೆ ಕಾರಣ ಏನು ಮತ್ತು ಯಾವ ರೀತಿಯಾಗಿ ಬರುತ್ತೆ ಮತ್ತು ಹೇಗೆ ಕಂಡುಹಿಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ತಿಳ್ಕೊಂಡ್ರಿ. ಇನ್ನು ಇದ್ರ ಮುಂದಿನ ಭಾಗದಲ್ಲಿ ನಾವು ಒತ್ತಡಗಳಿಂದ ಯಾವ ರೀತಿಯಾಗಿ psoriasis ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀವಿ. ಆದ್ರೆ ಅದಕ್ಕೂ ಮುನ್ನ ಒಂದು ಸ್ಮಾಲ್ ಬ್ರೇಕ್.
ನನ್ನ ಕನಸಿನ ರಾಣಿ ನೀನೇನೆ.
DCP ma'am.
DCP.
At ease.
ಚಲುವೆ ಚಲುವೆ.
ಆಯ್ತಲ್ವಾ ಸಂತೂರ್ ಮಮ್ಮಿ ಮೊಮೆಂಟ್? ಸಂತೂರ್ನಲ್ಲಿ ಹಳದಿ ಮತ್ತು ಚಂದನದ ಗುಣಗಳಿವೆ. ಚರ್ಮವನ್ನು ಮತ್ತಷ್ಟು ಹೊಳಪಿಸುತ್ತದೆ.
ಮೇಡಮ್, ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಅನ್ನಿಸ್ತಾ ಇದೆ.
ಒಂದೇ ತಿಂಗಳಲ್ಲಿ ಕರ್ನಾಟಕದ ಜನ ಮನ ಗೆದ್ದ Guarantee News. War news update ಕೊಡೋದ್ರಲ್ಲಿ ನಾವೇ ಫಸ್ಟ್. Guarantee News ಕಂಟೆಂಟ್ಗೆ ವೀಕ್ಷಕರಿಂದಲೇ ಶಬಾಷ್ಗಿರಿ. ಇಡೀ ವಾರ, ಇಡೀ ದಿನ, ಕ್ಷಣ ಕ್ಷಣವೂ ಜನ ನೋಡಿದ್ದೇ Guarantee News. ಯಾವ ಚಾನೆಲ್ನಲ್ಲೂ ಇಲ್ಲದ ವಿನೂತನ special graphics. Thank you Karnataka.
ಕಂಡ್ಕೊಳ್ಳಿ ಅಂತ ಹೇಳ್ತಾ ಡಾಕ್ಟರ್ನ ಮಾತನಾಡಿಸ್ತಾ ಹೋಗೋಣ. ಡಾಕ್ಟರ್, ಇನ್ನು psoriasis ನಲ್ಲೂ ಕೂಡ ಒಂದಷ್ಟು ಟೈಪ್ಸ್ಗಳು ಕೂಡ ಇದೆ.
ಹೌದು,
ಯಾವ ರೀತಿಯಾದಂತಹ ಟೈಪ್ಸ್ ಗಳನ್ನು ನಾವಿಲ್ಲಿ ಕಾಣಸಿಗತ್ತೆ ನಮಗೆ ಅಂತ ಹೇಳಿ.
psoriasis ಅಲ್ಲಿ ಹಲವಾರು ವಿಧಗಳಿದೆ. ಅದರಲ್ಲಿ ಈಗ ತಲೆಯಲ್ಲಿ ಆಗುವಂಥ ಒಂದು ರೀತಿ psoriasis ನ ನಾವು ಸ್ಕ್ಯಾಲ್ಪ್ psoriasis ಅಂತ ಕರಿತೇವೆ.
ಓಕೆ.
ಈ ತಲೆಯಲ್ಲಾಗುವಂಥ psoriasis ಬಂದಾಗ ಬಹಳ ಜನ ಇದು ಡ್ಯಾಂಡ್ರಫ್ ಆಗಿದೆ ಅಂತ ತಿಳ್ಕೊಂಡು ಈ ಶಾಂಪುಗಳನ್ನು, ಲೋಷನ್ಗಳನ್ನ ಬಳಸುವಂಥದ್ದು ನಾನು ನೋಡಿದ್ದೇನೆ.
ಹ್ಮ್
ಸೊ ನಿಮ್ಮಲ್ಲಿ ಯಾರಲ್ಲಾದರೂ ಕೂಡ ತಲೆಯಲ್ಲಿ ದಪ್ಪ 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 ಪ್ಯಾಚಸ್ ಆಗಿ ಅದು ಸಿಪ್ಪೆ ಥರ ಬರ್ತಾ ಇದೆ, ಅಥವಾ 1 ರೂಪಿ ಗಾತ್ರದಲ್ಲಿ ಹಣೆ ಭಾಗದಲ್ಲಿ ಅಥವಾ ಕುತ್ತಿಗೆ ಭಾಗದಲ್ಲಿ, ಕಿವಿ ಹಿಂದಗಡೆ, ಕಿವಿ ಒಳಗಡೆ ಅಥವಾ ನೆತ್ತಿಯಲ್ಲಿ ಎಲ್ಲಾದರೂ ಕಂಡು ಬಂದಲ್ಲಿ ಇದು psoriasis ಆಗಿರಬಹುದು. ದಯವಿಟ್ಟು ಇದನ್ನು ಹೊಟ್ಟು ಅಂತ ತಿಳ್ಕೊಂಡು ನೆಗ್ಲೆಕ್ಟ್ ಮಾಡಬೇಡಿ. ಹೊಟ್ಟು ಏನಪ್ಪ ಅಂತ ಅಂದರೆ ಜಸ್ಟ್ ಕೇವಲ ಹೊಟ್ಟಷ್ಟೇ ಅದು. ಆದರೆ ಸೋರಿಯಾಸಿಸ್ಸಲ್ಲಿ 1 ರೂಪಿ ಗಾತ್ರದಲ್ಲಿ ಸಿಪ್ಪೆ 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 ಥರ ಸುಳಿಯುವಂತಹ ಪ್ಯಾಚಸ್ ಇರುತ್ತೆ. ಇದನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡಬೇಕು. ಎರಡನೇದಾಗಿ ಏನಪ್ಪ ಅಂದರೆ ಈ ಸೋರಿಯಾಸಿಸ್ಸಲ್ಲಿ ಈ ತಲೆಗೆ ಸ್ನಾನ ಮಾಡಿದಾಗ ಮರು ದಿವಸನೇ ಸಿಪ್ಪೆ ಸಿಪ್ಪೆ ಥರ ಸುಲಿತಾ ಇರುತ್ತೆ, ಭುಜದ ಮೇಲೆಲ್ಲ ಸಿಪ್ಪೆ ಸಿಪ್ಪೆ ಥರ ಸುಲಿತಾ ಇರುತ್ತೆ. ಇದನ್ನು ಸ್ಕ್ಯಾಪ್ psoriasis ಅಂತ ಕರಿತೇವೆ. ಇನ್ನು ಅಂಗೈ ಮತ್ತು ಅಂಗಾಲಲ್ಲಿ ಆಗುವಂಥ ಒಂದು ರೀತಿ ಸೋರಿಯಾಸಿಸ್ನ ನಾವು ಪಲ್ಮೋ ಪ್ಲಾಂಟಾರ್ psoriasis ಅಂತ ಕರಿತೇವೆ. ಈ ಅಂಗೈಯೆಲ್ಲ ಒಡೆದಿರುತ್ತೆ, ಅಂಗಾಲೆಲ್ಲ ಒಡೆದಿರುತ್ತೆ, ರಕ್ತ ಸೋರ್ತಾ ಇರುತ್ತೆ. ಈ ಅಂಗೈಯಲ್ಲಿ ಬಂದಾಗ ಬಹಳಷ್ಟು ಜನಕ್ಕೆ ಎಷ್ಟು ಮುಜುಗರ ಆಗುತ್ತೆ ಅಂದರೆ ಒಂದು thanks ಕೊಡೋಕ್ಕೂ ಕೂಡ ಮುಜುಗರ ಪಟ್ಕೊತಾರೆ. ನಾನು ನೋಡಿದ್ದೇನೆ, ಎಷ್ಟೋ ಒಂದು ಒಳ್ಳೆ ಹುದ್ದೆಯಲ್ಲಿರ್ತಾರೆ, ಮೀಟಿಂಗ್ ಮಾಡ್ಬೇಕಾದ್ರೆ ಹಿಂಗೆ ಕೈ ಹಿಂಗೆ ಇಟ್ಕೊಂಡು ಮಾತಾಡ್ತಾರೆ, ಆ ಒಂದು ಕಾನ್ಫಿಡೆನ್ಸ್ ಇರಲ್ಲ.
ಹೌದು.
ಮೀಟಿಂಗ್ಗಳನ್ನೆಲ್ಲ ಸ್ಕಿಪ್ ಮಾಡಿರುವಂಥ ಉದಾಹರಣೆಗಳು ನೋಡಿದ್ದೇನೆ. ಇದನ್ನು ಪಲ್ಮೋ ಪ್ಲಾಂಟರ್ psoriasis ಅಂತ ಕರಿತೇವೆ. ಕಾಲೆಲ್ಲ ಒಡೆದಿರುತ್ತೆ, ಕಾಲಲ್ಲೆಲ್ಲ ಸಿಪ್ಪೆ ಸುರಿತಾ ಇರುತ್ತೆ, ಹೆಜ್ಜೆ ಇಟ್ಟು ನಡಿಲಿಕ್ಕೂ ಆಗ್ತಿರಲ್ಲ.
ಹ್ಮ್ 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 ಹ್ಮ್
ಇನ್ನು ತೊಡೆ ಸಂಧಿಗಳಲ್ಲಿ ಕಂಕಳ ಭಾಗದಲ್ಲಿ ಆಗುವಂಥ ಒಂದು ರೀತಿ ಸೋರಿಯಾಸಿಸ್ನ ನಾವು inverse psoriasis ಅಂತ ಕರಿತೇವೆ. ಇದು ಬಂದಾಗ ಬಹಳ ಜನ ಫಂಗಲ್ ಇನ್ಫೆಕ್ಷನ್ ಆಗಿದೆ ಅಂತ ತಿಳ್ಕೊಂಡು ಆ್ಯಂಟಿ ಫಂಗಲ್ ಕ್ರೀಮ್ಸ್ ಬಳಸ್ತಾರೆ. ದಯವಿಟ್ಟು ಇದನ್ನು ಒಂದು ಸಲ ವೈದ್ಯರನ್ನು ಭೇಟಿ ಮಾಡಿ ಇದನ್ನು ಸೂಕ್ತವಾಗಿ ಪರೀಕ್ಷೆ ಮಾಡಿಸ್ಕೊಂಡು ಡಯಾಗ್ನೋಸ್ ಮಾಡ್ಕೊಳ್ಳೋದು ಮುಖ್ಯ. ಫಂಗಲ್ ಇನ್ಫೆಕ್ಷನ್ನೇ ಬೇರೆ, ಸೋರಿಯಾಸಿಸ್ಸೇ ಬೇರೆ.
ಹ್ಮ್
ಇನ್ನು ಈ psoriasis ಹೇಗಪ್ಪ ಅಂತ ಅಂದರೆ ಹನಿ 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 ಗುಳ್ಳೆಗಳು ಅಲ್ಲಲ್ಲಲ್ಲಿ ಕೆಂಪು ಕೆಂಪಾಗಿರ್ತಕ್ಕಂಥ ಗುಳ್ಳೆಗಳು ಗುಳ್ಳೆಗಳ ಥರ ಕಾಣುತ್ತೆ. ಇದನ್ನು ನಾವು guttate psoriasis ಅಂತ ಕರೀತೇವೆ. ಮತ್ತು ಪಸ್ಟುಲಾರ್ psoriasis ಅಂತ ಒಂದಿದೆ. ಅಂದರೆ ಈ ಸೋರಿಯಾಸಿಸಲ್ಲಿ ಕೀವು ಥರ ಬರ್ತಾ ಇರುತ್ತೆ, ಪಸ್ಸೆಲ್ಲ ಬರ್ತಾ ಇರುತ್ತೆ ಪ್ಯಾಚಸ್ಸಲ್ಲಿ. ಇದನ್ನು ಪಸ್ಟುಲಾರ್ psoriasis ಅಂತ ಕರೀತೇವೆ. ಇನ್ನು ನಾನು ಆವಾಗಲೇ ಹೇಳ್ದಂಗೆ ಈ psoriasis ಅಂದ್ರೆ ಉಗುರಿಗೆ ಹೋದರೆ ಈ ಉಗುರೆಲ್ಲ ತನ್ನ ಬಣ್ಣವನ್ನೆಲ್ಲ ಕಳ್ಕೊಂಡು ಈ ಉಗುರಿನ ಕೆಳಗಡೆ ಅಂದರೆ ಈ ನೈಲ್ ಬೆಡ್ ಕೆಳಗಡೆ ಒಂದು ಮಣ್ಣಿನ ಆಕಾರದಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದೊಂಥರ ತನ್ನ ಬಣ್ಣವನ್ನೆಲ್ಲ ಕಳ್ಕೊಂಡ್ಬಿಡುತ್ತೆ. ಹೆಣ್ಣು ಮಕ್ಕಳಲ್ಲಿ ಬಂದಾಗಂತೂ ಇದು ಒಂಥರ ಪಾಪ ಅವರಿಗೆ, ಹೆಣ್ಣು ಮಕ್ಕಳಲ್ಲಿ ಉಗುರು ಅನ್ನುವಂಥದ್ದು ಒಂದು ಸೌಂದರ್ಯದ ಪ್ರತೀಕ.
ನಿಜ.
ಇದಕ್ಕೇನಾದರೂ ಒಂದು ಆದಾಗ ಅವ್ರಿಗೆ ಎಷ್ಟು ನೋವು ಉಂಟಾಗುತ್ತೆ ಅನ್ನೋದು ನಾನು ನೋಡಿದ್ದೇನೆ. ಇನ್ನು ಇದು ಜಾಯಿಂಟ್ಸ್ಗೆ ಹೋದಾಗ psoriatic arthritis ಆಗುತ್ತೆ. ಆರ್ಥರೈಟಿಸ್ ಆದಾಗ ನೋವು ಉಂಟಾಗೋದು, ನಡಿಲಿಕ್ಕೂ ತೊಂದರೆ ಆಗೋದನ್ನು ಅವಾಗಲೇ ನಾನು ಹೇಳಿದ್ದೆ.
ಹ್ಮ್
ಇವೆಲ್ಲ ಕೂಡ ನಾವು ಒಂದು ಒಂದು ಯಾಕೆ ಈ ಕಾಯಿಲೆನ ಸೀರಿಯಸ್ ಆಗಿ ತಗೋಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ ಇದು.
ಹ್ಮ್
ಇದು ನಮ್ಮ ಶತ್ರುಗೂ ಬರಬಾರ್ದು ಈ ಕಾಯಿಲೆ, ಅಂಥ ಭಯಾನಕವಾದಂಥ ಕಾಯಿಲೆ.
ಹ್ಮ್
ಯಾವ ವ್ಯಕ್ತಿ ಒಂದು ಅಥವಾ ಎರಡು ಪ್ಯಾಚ್ ಇರಬೇಕಾದ್ರೆ ಎಚ್ಚೆತ್ಕೊಳ್ಳೋದಿಲ್ಲ, ಈ ಕಾಯಿಲೆ ಆ ಮನುಷ್ಯನಿಗೆ ಕೊಡುವಂತಹ ನೋವು ಹೇಗಿರುತ್ತೆ ಅಂದರೆ ಯಾವ ಶತ್ರುಗೂ ಬೇಡ ಅನ್ನುವಷ್ಟು ನೋವು ಕೊಡುವಂತಹ ಒಂದು ಕಾಯಿಲೆ.
ಹ್ಮ್ ಹ್ಮ್
ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ವೃತ್ತಿ ಜೀವನದಲ್ಲೂ ಕೂಡ, ವೈಯಕ್ತಿಕ ಜೀವನವನ್ನು ಕೂಡ ಹಾಳು ಮಾಡ್ತಕ್ಕಂತಹ ಯಾವುದಾದ್ರೂ ಒಂದು ಕಾಯಿಲೆ ಅಂದರೆ ಅದು psoriasis.
ಹ್ಮ್
ಅದರಿಂದ ಇದನ್ನು ಒಂದು ಅಥವಾ ಎರಡು ಪ್ಯಾಚ್ ಇರಬೇಕಾದ್ರೆ ಬೇರ್ ಸಮೇತ ನಾವು ಕಿತ್ತಾಕಿ ಮರುಕಳಿಸದೆ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ.
ಓಕೆ ಡಾಕ್ಟರ್, ಇದನ್ನ ಗುಣಪಡಿಸ್ಕೊಳ್ಳೋದು ಹೇಗೆ ಅನ್ನೋದು ಒಂದು ಪ್ರಶ್ನೆ. ಮತ್ತೆ ನಿಮ್ಮ ಈ ಇಷ್ಟೂ ಜರ್ನಿಯ ಕೆರಿಯರ್ನಲ್ಲಿ ಯಾರಾದ್ರೂ ಕಂಪ್ಲೀಟ್ ಆಗಿ ಗುಣಪಡಿಸ್ಕೊಂಡಿರೋರು ಇದ್ದಾರಾ? ಎಕ್ಸಾಂಪಲ್ ಕೊಡ್ತಾ ಹೋಗೋದಾದ್ರೆ.
ತುಂಬ ಇದ್ದಾರೆ.
ಹ್ಮ್
ಈ ಕಾಯಿಲೆಯನ್ನು ಶಾಶ್ವತವಾಗಿ ನಾವು ಬೇರೆ ಸಮೇತ ಕಿತ್ತಾಕ್ಬೋದು.
ಹ್ಮ್ ಹ್ಮ್
ನೋಡಿ, ಏನಾಗುತ್ತೆ ಅಂದರೆ ಈ ಕಾಯಿಲೆ ಮೊದಲ ಹಂತದಲ್ಲಿ ಅಷ್ಟು ಗಂಭೀರವಾಗಿರೋದಿಲ್ಲ, ಇದು ಕೇವಲ ಕೊನೆ ಹಂತದಲ್ಲಿ ಮಾತ್ರ ಗಂಭೀರ ಸ್ವರೂಪ ತಗೊಳುತ್ತೆ.
ಹ್ಮ್ ಹ್ಮ್
ಸೊ ಅದರಿಂದ ಒಂದು ಕಮ್ಮಿ ಇದ್ದಾಗ ಈ ಕಾಯಿಲೆಯನ್ನು ಶಾಶ್ವತವಾಗಿ ಗುಣ ಮಾಡ್ಬೋದು.
ಹ್ಮ್
ಈಗ ಏನಾಗುತ್ತೆ ಅಂದರೆ psoriasis ಬಂದಂಥ ವ್ಯಕ್ತಿಗಳು ಬಹಳಷ್ಟು ಜನ ಮಾಡುವಂಥದ್ದೇನು, ಈ ಕ್ರೀಮ್ಗಳನ್ನ, ಆಯಿಂಟ್ಮೆಂಟ್ಗಳನ್ನ, ಸ್ಟೀರಾಯ್ಡ್ಸ್ಗಳನ್ನ ಬಳಸ್ತಾರೆ.
ಹ್ಮ್ ಹ್ಮ್
ಈ ಕಾಯಿಲೆಗೆ ಆಯುರ್ವೇದದಲ್ಲಿ ಬಿಟ್ಟರೆ ಬೇರೆ ಯಾವ ಪದ್ಧತಿಯಲ್ಲೂ ಚಿಕಿತ್ಸೆ ಇಲ್ಲ.
ಹ್ಮ್
ಆದರೆ ಆಯುರ್ವೇದಕ್ಕೆ ಮೊದಲ ಒಂದು ಹಂತದಲ್ಲೇ ಬರೋದಿಲ್ಲ.
ಹ್ಮ್
ಈ ಕಾಯಿಲೆಯನ್ನು ಬೇರು ಸಮೇತ ಕಿತ್ತಾಕ್ಲಿಕ್ಕೆ ಆಯುರ್ವೇದದಲ್ಲಿ ದೇಹ ಶುದ್ಧಿ ಚಿಕಿತ್ಸೆ ಅಂತ ಹೇಳಿದ್ದಾರೆ, ಶೋಧನ ಚಿಕಿತ್ಸೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಶೋಧನ ಅಂತ ಅಂದರೆ ಇದನ್ನ ಬೇರು ಸಮೇತ ಕಿತ್ತಾಕಿ ಮರುಕಳಿಸದೆ ಮಾಡುವಂಥದ್ದು, ದೇಹವನ್ನು ಶುದ್ಧಿ ಮಾಡುವಂಥದ್ದು.
ಹ್ಮ್ ಹ್ಮ್.
ಈ ಕಾಯಿಲೆಗೆ ಕಾರಣವಾದಂತಹ ಟಾಕ್ಸಿನ್ಸ್ನ ಅಥವಾ ದೋಷಗಳನ್ನು ವಾಂತಿಯ ಮೂಲಕ ಮತ್ತು ಭೇದಿಯ ಮೂಲಕ ಹೊರಗಡೆ ಹಾಕಿದಾಗ ಇದು ಶಾಶ್ವತವಾಗಿ ಹೋಗೋದಲ್ಲದೆ ಮತ್ತೆ ಪುನರುದ್ಭವ ಆಗುವುದಿಲ್ಲ. ಒಂದು ಕಾಯಿಲೆ ನಾಶ ಮಾಡಬೇಕು ಅಂದರೆ ಅದರ ಬೇರನ್ನೇ ಕಟ್ ಮಾಡಬೇಕು. ಹಾಗೆ ಒಂದು ಮರವನ್ನು ನಾವು ನಾಶ ಮಾಡಬೇಕು ಅಂದರೆ ಅದರ ಬೇರನ್ನ ಕಟ್ ಮಾಡಬೇಕು. ಹಾಗೆ ಈ ಕಾಯಿಲೆಯ ರೂಟ್ನ ಅಥವಾ ಮೂಲವನ್ನು ಕಡಿದಾಗ ಇದು ಶಾಶ್ವತವಾಗಿ ಹೋಗೋದಲ್ಲದೆ ಮತ್ತೆ ಬರುವುದಿಲ್ಲ. ಅದಕ್ಕೆ ನಾವು ಮಾಡಬೇಕಾಗಿರೋದು ಶೋಧನ ಚಿಕಿತ್ಸೆ ಅನ್ನುವಂತಹ ಒಂದು ಚಿಕಿತ್ಸೆನ ಮಾಡದಲ್ಲಿ ಇದು ಸಂಪೂರ್ಣವಾಗಿ ಮತ್ತೆ ಮರುಕಳಿಸೋದಿಲ್ಲ ಇದು.
ಓಕೆ ಡಾಕ್ಟರ್, ಇದು ಅನುವಂಶೀಯವಾಗಿ ಬರುತ್ತಾ ಈ ಒಂದು ಕಾಯಿಲೆ ಅಂತ ಹೇಳಿ?
ಹೌದು,
ಮತ್ತೆ ಇದರ ಜೊತೆ ಜೊತೆಗೆ ಈಗ ಯಾರಿಗೋ ಒಬ್ರಿಗೆ ಒಂದು ಕಾಯಿಲೆ ಇರುತ್ತೆ, psoriasis ಇರುತ್ತೆ. ಸೊ ಅದ್ ಅವ್ರನ್ನ ನಾವು ಮುಟ್ಟಿಸ್ಕೊಂಡ್ರೆ ನಮಗೆ ಕಾಯಿಲೆ ಬರುತ್ತೆ, ಮತ್ತೆ ಅವ್ರು ಹಾಕಿದಂತಹ ಬಟ್ಟೆಗಳನ್ನ ನಾವೇನಾದ್ರೂ ಧರಿಸಿದ್ರೆ ಕಾಯಿಲೆ ಬರುತ್ತೆ ಅನ್ನುವಂತಹ ಮಾತುಗಳನ್ನ ಕೇಳ್ಪಟ್ಟಿದ್ವಿ. ಹೌದಾ, ನಿಜನಾ ಅಂತ?
ಖಂಡಿತವಾಗ್ಲೂ ಇಲ್ಲ. ಇದು ಒಂದು ರಾಂಗ್ ಒಂದು ಮಿಸ್ಕನ್ಸೆಪ್ಷನ್.
ಹ್ಮ್
ಅಂದರೆ ಸಾರ್ವಜನಿಕರಲ್ಲಿ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲದೆ ಇರೋದ್ರಿಂದ ಮತ್ತು ಇದು ನೋಡಲಿಕ್ಕೆ ಸ್ವಲ್ಪ ಭಯ ಹುಟ್ಟಿಸ್ತಕ್ಕಂತಹ ಒಂದು ರೀತಿ ಇರೋದ್ರಿಂದ ಮುಟ್ಟಿದ್ರೆ ನನಗೆ ಬಂದ್ಬಿಡುತ್ತೇನೋ ಅಂತ ಅನ್ಕೊತಾರೆ.
ಹ್ಮ್ ಹ್ಮ್
ಹಾಗೆ ಮುಟ್ಟಿದ್ರೆ ಬರೋಂಗಿದ್ರೆ ನನಗೆ ಬರಬೇಕಿತ್ತು.
ಹ್ಮ್
ಯಾಕಂದರೆ 17 ವರ್ಷದಿಂದ ನಾನು psoriasis ಪೇಷಂಟ್ನ ಟ್ರೀಟ್ ಮಾಡ್ತಾ ಇದ್ದೀನಿ, ನಾನು ಹಾಗೆ ಮುಟ್ಟಿ ಮಾತಾಡಿಸ್ತಿದ್ದೇನೆ.
ಹ್ಮ್ ಹ್ಮ್ ಹ್ಮ್
psoriasis ಒಂದು ಅಂಟು ಕಾಯಿಲೆ ಅಲ್ಲ.
ಹ್ಮ್
ದಯವಿಟ್ಟು ಯಾರೇ ಆಗಲಿ psoriasis ಪೇಷಂಟು ನಿಮ್ಮಲ್ಲಿ ಕಂಡು ಬಂದಲ್ಲಿ ದಯವಿಟ್ಟು ನೀವು ಅವ್ರನ್ನ ಆ ಥರ ನೋಡುವಂಥದ್ದು, ಕೀಳಾಗಿ ನೋಡುವಂಥದ್ದು, ಮುಟ್ಟಿದ್ರೆ ಬರುತ್ತೆ ಅನ್ನುವಂಥ ತಿರಸ್ಕಾರ ಮನೋಭಾವನೆಯಲ್ಲಿ ನೋಡುವಂಥದ್ದು ದಯವಿಟ್ಟು ಮಾಡಬೇಡಿ. ಇದು ತುಂಬ ಒಂದು ತಪ್ಪು ಅಂತಲೇ ಹೇಳ್ತೇನೆ.
ಹ್ಮ್ ಹ್ಮ್
ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ರೋಗ ಬರುತ್ತೆ, ನಾವು ಮನುಷ್ಯತ್ವ ಇಟ್ಟುಕೊಂಡೇ ಅವರನ್ನು ನಾವು ನೋಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಅವರ ಜೊತೆ ಕುತ್ಕೊಳ್ಳೋದ್ರಿಂದಾಗಲಿ, ಅವರು ಮುಟ್ಟಿರ್ತಕ್ಕಂಥ ವಸ್ತುಗಳನ್ನ ಮುಟ್ಟೋದ್ರಿಂದ ಆಗಲಿ, ಅಥವಾ ಅವ್ರ ಜೊತೆ ನಾವು ಜೀವನವನ್ನು ಹಂಚ್ಕೊಂಡಾಗ, ಅಥವಾ ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಿದ್ರೆ ಖಂಡಿತವಾಗ್ಲೂ ಬರಲ್ಲ. ಅವರು ಸ್ವಾಭಾವಿಕವಾಗಿ ಜೀವನ ಮಾಡಬಹುದು ಅವ್ರ ಜೊತೆ.
ಓಕೆ ಓಕೆ ಡಾಕ್ಟರ್, ಇನ್ನು ನೀವು ಹೇಳಿದ್ರಿ, ಆರಂಭಿಕವಾಗಿಯೇ ಹೇಳಿದ್ರಿ, ಈ ಒಂದು ಕಾಯಿಲೆಗೆ ಮೊದಲಿಗೆ ನಮ್ಮಲ್ಲಿ ಬಂದಂತಹ ಸಂದರ್ಭದಲ್ಲಿ ನಾವು ಚಿಕಿತ್ಸೆನ ಪಡೆದುಕೊಳ್ಬೇಕು ಅಂತ ಹೇಳಿ. ಈಗ ಇಂಗ್ಲಿಷ್ ಮೆಡಿಸಿನ್ಸ್ ಅನ್ನ ತೆಗೆದುಕೊಂಡು ಈ ಒಂದು psoriasis ಕಾಯಿಲೆಗೆ ವಾಸಿ ಆಗದೇ ಇದ್ದಂತಹ ಸಂದರ್ಭದಲ್ಲಿ ಆಯುರ್ವೇದಿಕ್ ಮೆಡಿಸಿನ್ಸ್ ಅನ್ನ ತೆಗೆದುಕೊಂಡ್ರೆ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗತ್ತೆ ಅಂತ ಹೇಳಿ?
ಇಲ್ಲ, ಇಂಗ್ಲೀಷಲ್ಲಿ ಅಂದರೆ ಅಲೋಪತಿಯಲ್ಲಿ ಇದಕ್ಕೆ ಕ್ಯೂರೇ ಇಲ್ಲ.
ಓಕೆ.
ಅದು ಸತ್ಯ. ಅದು ಆಯುರ್ವೇದದಲ್ಲಿ ಏನಪ್ಪಾ ಅಂದರೆ ಈ ಕಾಯಿಲೆಗೆ ಚಿಕಿತ್ಸೆಯನ್ನು ಹೇಳಿದರೆ ಅದ್ಭುತವಾದಂಥ ಚಿಕಿತ್ಸೆ ಇದೆ.
ಹ್ಮ್ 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 ಹ್ಮ್
ಅದು ಅವಾಗಲೇ ಹೇಳಿದೆ, ಈ ಕಾಯಿಲೆಯನ್ನು ಕೇವಲ ಔಷಧಿಗಳಿಂದ ಅಲ್ಲ, ದೇಹವನ್ನು ಶುದ್ಧಿ ಮಾಡಿ ನಾವು ಕ್ಯೂರ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ದೇಹವನ್ನು ಶುದ್ಧಿ ಮಾಡಿದಾಗ ಈ ಕಾಯಿಲೆ ಬೇರೆ ಸಮೇತ ಹೋಗಿ ಮತ್ತೆ ಮರುಕಳಿಸೋದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಕೆಲವೊಂದು ಔಷಧಿಗಳ ಮೂಲಕ ಇದನ್ನು ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡಿದಾಗ ಮರುಕಳಿಸೋದಿಲ್ಲ.
ಹ್ಮ್ ಹ್ಮ್
ಯಾವುದೇ ಒಂದು ಕಾಯಿಲೆನ ಮೊದಲ ಹಂತದಲ್ಲಿ ಇದು ಗಂಭೀರವಾಗಿರುವುದಿಲ್ಲ. psoriasis ಸು ಹಾಗೆ, ಒಂದು ಅಥವಾ ಎರಡು ಪ್ಯಾಚ್ ಇರ್ಬೇಕಾದ್ರೆ ಬಂದಾಗ ಬೇಗ ಮತ್ತು ಶಾಶ್ವತವಾಗಿ ನಾವು ವಾಸಿ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ನಾನು ನೋಡಿರ್ತಕ್ಕಂತಹ ಕೇಸಸ್ಸಲ್ಲಿ ನನ್ನ ಲೈಫಲ್ಲಿ ಅತೀ ಕೆಟ್ಟ ಮತ್ತು ತುಂಬ ಕೊನೆ ಹಂತಕ್ಕೆ ಹೋಗಿರುವಂಥ ಪೇಷಂಟ್ಸ್ಗಳನ್ನ ನಾವು ಹ್ಯಾಂಡಲ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಭಾಳಷ್ಟು ಜನಕ್ಕೆ ನಾವು ಕ್ಯೂರ್ ಮಾಡಿದ್ದೇವೆ.
ಓಕೆ.
ಸೊ ಎಲ್ಲಿ ಇದು ಕ್ಯೂರ್ ಆಗಲ್ಲ ಅಂತ ಅಂದರೆ, ಯಾವ ವ್ಯಕ್ತಿ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯನ್ನು ಸರಿ ಮಾಡ್ಕೊಳ್ಳೋದಿಲ್ಲ ಆ ವ್ಯಕ್ತಿಗೆ ಕ್ಯೂರ್ ಆಗೋದಿಲ್ಲ.
ಹ್ಮ್
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, psoriasis ಇಂದ ನೀವು ಹೊರಗಡೆ ಬರಬೇಕು ಅಂದರೆ ಚಿಕಿತ್ಸೆ ಮತ್ತು ಔಷಧಿ ಇದರ ಜೊತೆ ನಿಮ್ಮ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯನ್ನು ಸರಿಗಿಟ್ಕೋಬೇಕಾಗತ್ತೆ. ಈ psoriasis ಬಂದಂಥ ವ್ಯಕ್ತಿಗಳಲ್ಲಿ ಮಾಂಸಾಹಾರ, ಮದ್ಯಪಾನ, ಧೂಮಪಾನ ಮಾಡಬಾರ್ದು, ಮೊಸರು ತಗೋಬಾರ್ದು, ಹಾಲು ಕುಡಿಬಾರ್ದು, ಚೀಸ್, ಪನ್ನೀರ್, ಬದನೆಕಾಯಿ, ಆಲೂಗಡ್ಡೆ, ಉದ್ದಿನಬೇಳೆ, ಮೈದಾ, ಹುಳಿ ಹಣ್ಣುಗಳನ್ನ ತಗೋಬೇಡಿ.
ಹ್ಮ್
ದಯವಿಟ್ಟು ರೆಸ್ಟೋರೆಂಟ್ಸಲ್ಲಿ ಊಟ ಮಾಡ್ಲಿಕ್ಕೆ ಹೋಗಬೇಡಿ.
ಓಕೆ
ಅತಿಯಾದಂತಹ ಹುಳಿ, ಅತಿಯಾದಂಥ ಖಾರ, ಉಪ್ಪಿನಂಶ ಇರತಕ್ಕಂಥ ಪದಾರ್ಥಗಳನ್ನು ತ್ಯಜಿಸೋದು ಮುಖ್ಯ ಆಗುತ್ತೆ.
ಓಕೆ ಡಾಕ್ಟರ್, psoriasis ಅಂತಂದ್ರೇನು, psoriasis ಗೆ ಯಾವ ರೀತಿಯಾದಂತಹ ಮಾನಸಿಕವಾಗಿ ನೊಂದಿರ್ತಾರೆ, ಮತ್ತೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ತೆಗೆದುಕೊಂಡ್ರೆ ಉತ್ತಮ, ಮತ್ತೆ ಇದೊಂದು ಅಂಟು ಕಾಯಿಲೆ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಿ. ತಮಗೆ ಧನ್ಯವಾದ.
ನಮಸ್ಕಾರ.
ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಏನ್ ತಿಂತೀಯ ಹೇಳು? ಸ್ವಿಗ್ಗಿಯಲ್ಲಿ 10 ನಿಮಿಷದೊಳಗೆ ಸಖತ್ ಫ್ರೆಶ್ ಆಗಿ ಬಂದ್ಬಿಡುತ್ತೆ.
10 ನಿಮಿಷದಲ್ಲಿ.
ವಿನಿಗರ್ ಸುರಿದ ಈರುಳ್ಳಿ. ಅರೆ, ಸ್ವಿಗ್ಗಿಯ ಡೆಲಿವರಿ ಪಾರ್ಟ್ನರ್ಗಳು ರೆಸ್ಟೋರೆಂಟ್ನ ಬದಿಯಲ್ಲಿ ರೆಡಿಯಾಗಿ ನಿಂತಿರ್ತಾರೆ. ಅದಕ್ಕೆ 10 ನಿಮಿಷ.
ನಿಮ್ಮ ಇಷ್ಟದ ರೆಸ್ಟೋರೆಂಟ್ಗಳಿಂದ 10 ನಿಮಿಷದಲ್ಲಿ ಫ್ರೆಶ್ ಫುಡ್, ಸ್ವಿಗ್ಗಿ ಫುಡ್ನಲ್ಲಿ ಬೋಲ್ಟ್.
ವಾವ್, ಇಷ್ಟು ಮಸಾಲೆ ಯುಕ್ತ. ಏನಾದ್ರೂ ಎಕ್ಸ್ಟ್ರಾ ಮಸಾಲೆ ಹಾಕಿದ್ರಾ?
ಇಪಿ ವಾವ್ ಮಸಾಲಾ ಆಂಟಿ, ಕೇವಲ ಒಂದು ಸ್ಯಾಶೆ ಸಾಕು.
ವಾವ್.
ಸಾಮಾನ್ಯ ನೂಡಲ್ಸ್ನ ತುಲನೆಯಲ್ಲಿ ಎಕ್ಸ್ಟ್ರಾ ಮಸಾಲ ಕೊಡುತ್ತೆ ಹೊಸ ಇಪಿ ವಾವ್ ಮಸಾಲ.
ಇಷ್ಟು ಕೆಟ್ಟ ಲೈಟಿಂಗ್.
ಮನೆ ಅದ್ಭುತವಾಗಿರುತ್ತೆ ಲೈಟಿಂಗ್ ಚೆನ್ನಾಗಿದ್ದಾಗ. ಅಂದ್ರೆ Sterlite, fall in love with your home.
ನಾನು ಅಂಡರ್ವೇರ್ ಆದ್ರೆ ಅದ್ರ ಮೇಲ್ಗಡೆ ಇರೋ ಎಲಾಸ್ಟಿಕ್ ಇವಡು.